ಬೆಳ್ಳೂಟಿ ಗ್ರಾಮದ ಪ್ರಗತಿಗೆ ಸದಾ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದ ಸಂತೋಷ್ ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಬೆಳ್ಳೂಟಿ ಗ್ರಾಮದಲ್ಲಿ ಇರುವ ಸಂತೋಷ್ ರವರ ಮನೆಗೆ ಸಚಿವ ಎಂ.ಸಿ. ಸುಧಾಕರ್ ಮತ್ತು ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭೇಟಿ ನೀಡಿ ಒಂದು ವರ್ಷದ ಪುಣ್ಯ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವ ಅರ್ಪಿಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ಎಂ.ಸಿ. ಸುಧಾಕರ್ ಅವರು, ಸಂತೋಷ್ ನಮ್ಮೆಲ್ಲರಿಗೂ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರೊಡನೆ ಬಹು ವರ್ಷಗಳಿಂದ ಸ್ನೇಹವಿತ್ತು. ಸದಾ ಎಲ್ಲರೊಂದಿಗೆ ಬೆರೆತು ನಿರಂತರ ಸಕ್ರಿಯವಾಗಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದರು. ಯಾವತ್ತೂ ಹೊಸದನ್ನು ಮಾಡಲು ಉತ್ಸುಕತೆ ಹೊಂದಿದವರು ಸಂತೋಷ್ ಅವರು ಎಂದು ಹೇಳಿದರು. ಇನ್ನು ಬೆಂಗಳೂರಿನ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರೊಂದಿಗೆ ರಾಜಕೀಯವಾಗಿ ಸಕ್ರಿಯವಾಗಿದ್ದ ಸಂತೋಷ್ ರವರು ಯುವ ಕಾಂಗ್ರೆಸ್ನ ಪ್ರಮುಖ ಕಾರ್ಯಕರ್ತರಾಗಿ ಹಲವಾರು ಜವಾಬ್ದಾರಿಗಳನ್ನು ನಿಭಾಯಿಸಿದ್ದರು. ಅವರ ನಿಧನಕ್ಕೂ 2 ದಿನಗಳ ಹಿಂದೆಯಷ್ಟೇ ನನಗೆ ಫೋನ್ ಮಾಡಿ ಮಾತನಾಡಿದ ಅವರು, ಇಷ್ಟು ಬೇಗನೆ ನಮ್ಮನ್ನು ತೊರೆದು ಬಿಡುತ್ತಾರೆ ಅಂತ ನಂಬಲಾಗುತ್ತಿಲ್ಲ. ಒಂದು ಉತ್ತಮ ಮಾನವೀಯ ಮಾದರಿಯ ವ್ಯಕ್ತಿಯಾಗಿದ್ದರು. ಸಂತೋಷ್ ಅವರ ಅಗಲಿಕೆಯಿಂದ ಅವರ ಪತ್ನಿ ಹಾಗೂ ಮಕ್ಕಳಿಗೆ ಭಾರೀ ಆಘಾತವಾಗಿದೆ. ಅವರು ಕಂಡ ಕನಸು ನೆರವೇರಿಸಲು ನಾವು ಸಹಕಾರ ನೀಡುತ್ತಿದ್ದೇವೆ. ಇನ್ನು ದೇವಸ್ಥಾನದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಜಿಲ್ಲಾಡಳಿತಕ್ಕೆ ಸರ್ಕಾರದಿಂದ ಸ್ಪಷ್ಟ ಸೂಚನೆ ನೀಡಲಾಗಿದೆ. ಸಂತೋಷ್ ಅವರ ನೆನಪು ಸದಾ ಜೀವಂತವಾಗಿರುತ್ತದೆ. ಅವರು ಒಬ್ಬ ಉತ್ತಮ ಮನುಷ್ಯರಾಗಿ ಸಮಾಜದತ್ತ ಅವರ ಕೊಡುಗೆ ಅಪಾರ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ಸಂತೋಷ್ ರವರು ಬಾಲ್ಯದಿಂದಲೂ ನನ್ನ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿ ಯುವ ಕಾಂಗ್ರೆಸ್ನ ನಿರ್ಮಾಣದಲ್ಲಿ ತಮ್ಮ ಬಹುಮುಖ್ಯ ಪಾತ್ರವನ್ನು ಪೂರೈಸಿದ್ದರು ಎಂದು ಅವರು ನೆನಪಿಸಿದರು. ಪರಿಸರ ಪ್ರೇಮಿ ಎಂದು ಚಿರಪರಿಚಿತರಾಗಿ ಜನಪರ ಕೆಲಸಗಳ ಕಡೆ ಸದಾ ಮನಸ್ಸು ಕೊಡುತ್ತಿದ್ದವರು. ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ತರುವಲ್ಲಿ ಪ್ರಕೃತಿ ಸಂರಕ್ಷಣೆ, ಪ್ರಾಣಿ ಪಕ್ಷಿಗಳ ಮೇಲಿನ ಕಾಳಜಿ, ಕೆರೆ ಕಟ್ಟೆಗಳ ನಿರ್ಮಾಣ, ಗಿಡ ಮರ ನೆಡುವುದು ಮತ್ತು ಕಲ್ಯಾಣಿಗಳ ಪುನರುಜ್ಜೀವನದಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ತೊಡಗಿದ್ದಂತಹ ಸಂತೋಷ್ ಗ್ರಾಮಾಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಿದವರು ಎಂದು ಹೇಳಿದರು. ಅವರು ಸದಾ ನಗುನಗುತ್ತಲೇ ಇರುತ್ತಿದ್ದರು. ಎಲ್ಲರೊಂದಿಗೆ ಹಾಸ್ಯ ಮಾಡುತ್ತಾ ಅವರ ಸಾನ್ನಿಧ್ಯದಲ್ಲಿ ಸಂತೋಷ್ ಮನೆ ಮಾಡಿತ್ತು. ಆದರೆ ಅವರ ಮನಸ್ಸಿನ ನೋವು ನಮಗೆ ಅರಿವಾಗಲೇ ಇಲ್ಲ. ಅವರ ಅಗಲಿಕೆಯು ನಮ್ಮೆಲ್ಲರಿಗೆ ಹೃದಯ ಶೂನ್ಯತೆಯನ್ನು ಮೂಡಿಸಿದೆ ಎಂದು ಭಾವುಕರಾದರು. ಆದರೆ ಅವರ ಕನಸುಗಳನ್ನು ನಾವೆಲ್ಲರೂ ಬೆಂಬಲಿಸುತ್ತಾ ಅವರ ಕುಟುಂಬದೊಂದಿಗೆ ನಿಂತು ಸಮಾಜಮುಖಿ ಕಾರ್ಯಗಳಲ್ಲಿ ಮುಂದುವರಿಯಬೇಕು. ಅವರ ಆಧ್ಯಾತ್ಮಿಕ ಶಾಂತಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು. ಇನ್ನು ಇದಕ್ಕೂ ಮುನ್ನ ಬೆಳ್ಳೂಟಿ ಗ್ರಾಮದ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಸಚಿವ ಎಂ.ಸಿ. ಸುಧಾಕರ್ ಅವರು ಭೇಟಿ ನೀಡಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಕಲ್ಯಾಣ ಮಂಟಪದ ಅಭಿವೃದ್ಧಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬೆಳ್ಳೂಟಿ ಸಂತೋಷ್, ಹಿತ್ತಲಹಳ್ಳಿ ಸುರೇಶ್, ಜಪ್ತಿ ಹೊಸಹಳ್ಳಿ ಪ್ರಕಾಶ್, ರಾಕೇಶ್, ರವಿ, ನಾಗೇಶ್, ತುಮ್ಮನಹಳ್ಳಿ ವೆಂಕಟೇಶ್, ರಮೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಚಿಂತಾಮಣಿ ಜಾಸ್ತಿ ಅಂತ ಮಳೆ.
ಸಮೇತ ರಾಮಪಾದ.
ನಾನು ಅದನ್ನ ಇಟ್ಕೊಂಡು ಹೋಗೋದು ಅನ್ಕೊಂಡೆ. ನೀವು ಇಟ್ಟಿದ್ರಲ್ಲ ಬಹಳ.
ಎಲ್ಲ ಅವನೇ ಮಾಡಿ ರಿಪೇರಿ ಮಾಡಿ ದೇವಸ್ಥಾನ ರೆಡಿ ಮಾಡ್ದ. ಚೌಟ್ರಿ
ಒಳ್ಳೆ ಮಳೆ ಮುಂದೆ ಬಿಟ್ರಲ್ಲ.
ನಾವು ಮಾಡಿಸ್ಕೊಡ್ತೀವಿ. ಆಚೆ ಕಡೆ
ಯಾರು ಜವಾಬ್ದಾರಿ?
ಇದು ಹಿಂದೆ ಲೇಔಟ್ ಅಣ್ಣ, ಸುಮಾರು ಒಂದು 200 ಎಕರೆ ಅಷ್ಟು ಲೇಔಟ್ ಆಗಿದೆ.
ಯಾರ್ದು?
ಅದೇ ಈ ನಾರ್ತ್ ಈಸ್ಟ್ ಪ್ರಾಪರ್ಟೀಸ್ ಅಂತ
ಸುರೇಶ್.
ಹೊರಗಡೆ ಕಾಂಪೌಂಡ್ ಆಗಿತ್ತು.
ಏ ಹಿಂದೆ.
ಇವತ್ತು ಬೆಳ್ಳೂಟಿ ಗ್ರಾಮಕ್ಕೆ ಬಂದಿರತಕ್ಕಂಥ ವಿಚಾರ ನಮಗೆಲ್ರಿಗೂ ಬಹಳ ಆತ್ಮೀಯವಾದಂಥ ಒಂದು ಸ್ನೇಹವನ್ನು ಇಟ್ಕೊಂಡಿದ್ದಂಥ ಸಂತೋಷ್ ಅವರು. ಒಂದು ವರ್ಷ ಆಗಿದೆ, ನಮ್ಮನ್ನೆಲ್ಲ ಅಗಲಿ ಒಂದು ವರ್ಷ ಆಗಿದೆ. ನಮಗೆಲ್ರಿಗೂ ಬಹಳ ಆತ್ಮೀಯವಾಗಿದ್ದರು, ಬಹಳ ಲವಲವಿಕೆಯಿಂದ ಸಕ್ರಿಯವಾಗಿ ಅವರು ಗ್ರಾಮದಲ್ಲಿ ಹಲವಾರು ವಿನೂತನವಾದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಿರಂತರವಾಗಿ ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಾತರತೆಯಿಂದ ಇದ್ದಂಥ ಒಬ್ಬ ಯುವಕ. ಅವರು ನನಗೆ ಸುಮಾರು ಒಂದು 15 ವರ್ಷಗಳಿಗಿಂತ ಮಿಗಿಲಾಗಿ ನನಗೆ ಪರಿಚಯ. ಅವರು ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ಜೊತೆಯಲ್ಲಿ ಬಹಳಷ್ಟು ಸಕ್ರಿಯವಾಗಿ ಆ ಭಾಗದಲ್ಲೂ ಕೂಡ ರಾಜಕೀಯವಾಗಿ ಒಂದು ಯುವ ಕಾಂಗ್ರೆಸ್ಸು ಮತ್ತು ಇತರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಅಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಉತ್ಸಾಹಿ ಯುವಕ. ಆದರೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ನಮಗೆಲ್ಲ ನಿಜವಾಗ್ಲೂ ಆವತ್ತು ಹೋದ ವರ್ಷ ಅವ್ರಿಗೆ ಈ ಥರ ಆಯಿತು ಅಂತೇಳಿ ಅವ್ರು ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆಲ್ಲರಿಗೂ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ 2 ದಿವಸಗಳ ಮುಂಚೆ ನನಗೆ ಫೋನ್ ಮಾಡಿದ್ರು, ಇದೆಲ್ಲ ನೆನಪಾಗೇ ಇದೆ. ಯಾವಾಗಲೂ ನನ್ನ ಹತ್ರ ಬಂದರೆ ಟೈಗರ್ ಟೈಗರ್ ಅಂತ ನನಗೆ ಸಂಬೋಧನೆ ಮಾಡಿ ಮಾತಾಡ್ತಿದ್ರು. ನಾನು ಅದೇ ರೀತಿ ಅವ್ರಿಗೆ ತಮಾಷೆ ಮಾಡುವಂಥದ್ದು, ಕಾಲೆಳೆಯುವಂಥದ್ದು ಇವೆಲ್ಲ ಮಾಡ್ತಾಯಿದ್ವಿ. ಆದರೆ ಇವತ್ತು ವಿಧಿ ನಿರ್ಣಯ, ನಾವ್ಯಾರು ಅದನ್ನು ಈ ಒಂದು ಭೂಮಿ ಮೇಲೆ ಯಾರ್ಯಾರಿಗೆ ಏನೇನು ಸಮಯ ನಿಗದಿ ಆಗಿದೆ, ಯಾರಿಗೆ ಎಷ್ಟು ದಿವಸ ಇಲ್ಲಿ ಈ ಭೂಮಿ ಮೇಲೆ ಋಣ ಇದೆ ಅಂತಕ್ಕಂಥದ್ದು ನಾವ್ಯಾರು ಅದ್ರ ಬಗ್ಗೆ ನಾವು ಯಾರು ನಮ್ಮದೇ ಆದಂಥ ಏನದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನಮ್ಗೆ ಯಾರಿಗೂ ಇಲ್ಲ, ಅದು ಸೃಷ್ಟಿಯ ಒಂದು ಭಾಗ. ಅದರಿಂದ ಇವತ್ತು ಅವರು ಅಗಲಿಕೆ ನಾವೆಲ್ಲರೂ ಅವರ ಅನುಪಸ್ಥಿತಿಯನ್ನು ನಾವು ಅದನ್ನು ನಮಗೆ ಅದು ನಮ್ಮ ಮುಂದೆ ಕಾಡ್ತಾ ಇದೆ. ಆದರೂ ವಸ್ತುಸ್ಥಿತಿಯನ್ನು ನಾವು ಅರ್ಥಕೋಬೇಕಾಗಿದೆ. ಇವತ್ತು ಒಂದು ವರ್ಷ ಆಗಿದೆ. ಭಾಳ ಸಣ್ಣ ಮಕ್ಕಳು ಅವರು, ಶ್ರೀಮತಿಯವರು ಪಾಪ ಏಕಾಂಗಿಯಾಗಿ ಇವತ್ತು ಮಕ್ಕಳ ಜವಾಬ್ದಾರಿಯನ್ನು ಹೊತ್ಕೊಂಡು ಮಾಡುವಂಥದ್ದಿದೆ. ಅವರು ಹಲವಾರು ಕನಸುಗಳನ್ನು ಕಂಡಿದ್ದರು ದೇವಸ್ಥಾನದ ವಿಚಾರದಲ್ಲಿ ಮತ್ತು ಊರಿನ ಹಲವಾರು ಕೆಲವು ಅಭಿವೃದ್ಧಿ ವಿಚಾರದಲ್ಲಿ. ಈಗ ದೇವಸ್ಥಾನದ್ದು ಕೂಡ ನಾವು ಸರ್ಕಾರದಿಂದ ಸ್ಪಷ್ಟವಾದಂಥ ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ಕೊಡಿಸಿದ್ದೀವಿ. ಆದಷ್ಟು ಸದ್ಯದಲ್ಲೇ ಅದು ದಾಖಲಾತಿಗಳಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು. ಅವರು ನನ್ನ ಹತ್ರ ನಿರಂತರವಾಗಿ ಬಂದು ಆ ವಿಚಾರವನ್ನು ಪ್ರಸ್ತಾವನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಅದು ಕೂಡ ಸರಿ ಮಾಡ್ತಕ್ಕಂಥ ಈಗ ಸದ್ಯದಲ್ಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಇನ್ನು ಉಳಿದಾಗೆ ಬೇರೆ ಬೇರೆ ಏನು ವಿಚಾರಗಳಲ್ಲಿ ಅವರ ಕುಟುಂಬಕ್ಕೆ ನಮ್ಮ ಪುಟ್ಟು ಆಂಜನಪ್ಪನವರು ಮತ್ತು ನಮ್ಮ ಅವರು ಅಣ್ಣ ವೆಂಕಟೇಶನವರು, ಅವರ ಸಹೋದರರು ಸತೀಶ್ ಅವರು ಎಲ್ಲರೂ ಇವತ್ತು ಪಾಪ ಅವ್ರ ಜೊತೆ ನಿಲ್ತಕ್ಕಂಥ, ಅವರ ಶ್ರೀಮತಿಯವರು ಮಕ್ಕಳ ಜೊತೆ ನಿಲ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರ ನೆನಪು ಸದಾ ನಮ್ಮಲ್ಲಿ, ಸಂತೋಷ್ ಅವರ ನೆನಪು ನಮ್ಮಲ್ಲಿ ಇರ್ತದೆ ಅಂತ ಒಬ್ಬ ಒಳ್ಳೆಯ ಉತ್ತಮ ಒಬ್ಬ ಏನೋ ಅಂತ ಒಬ್ಬ ಹ್ಯೂಮನ್ ಬೀಯಿಂಗ್ ಅಂತ ಏನು ಹೇಳ್ತೀವಿ, ಒಬ್ಬ ಮನುಷ್ಯ ಸಿಗ್ತಕ್ಕಂಥದ್ದು ಭಾಳ ವಿರಳ. ಯಾಕಂದರೆ ಭಾಳ ಲವಲವಿಕೆಯಿಂದ ಎಷ್ಟೇ ಅವನಿಗೆ ದುಃಖ ಇದ್ದರೂ ಕೂಡ ಯಾವತ್ತೂ ಅವನು ಯಾವತ್ತೂ ಯಾರ ಹತ್ರನೂ ದುಃಖ ಅನ್ನೋದು ವ್ಯಕ್ತಪಡಿಸಿಲ್ಲ. ಖುಷಿಯಾಗಿ ಜಾಲಿಯಾಗಿ ಒಂದು ರೀತಿ ಸ್ನೇಹಭಾವದಿಂದ ಎಲ್ಲರ ಹತ್ರನೂ ಯಾರನ್ನೂ ದ್ವೇಷ ಮಾಡುವಂಥದ್ದಾಗ್ಬೋದು, ಯಾರ ಮೇಲೆ ಜಗಳ ಮಾಡುವಂಥದ್ದಾಗ್ಬೋದು, ಯಾವುದೂ ಆ ರೀತಿ ನಡವಳಿಕೆ ಇರಲಿಲ್ಲ. ಬಹುಶಃ ಅದು ಭಾಳ ಒಳ್ಳೆಯ ಗುಣಗಳು ಜಾಸ್ತಿ ಆಗೋಯ್ತು ಅಂತ ಬಹುಶಃ ನಾವು ಅನ್ಕೋಬೇಕಾಗತ್ತೆ. ಅದರಿಂದ ಇವತ್ತು ನಾನಿಲ್ಲಿ ಬರತಕ್ಕಂಥದ್ದಾಗಿದೆ. ಅವರು ಸದಾ ನಮ್ಮ ನೆನಪಿನಲ್ಲಿ ಇರ್ತಾರೆ.
KDB.
ಯುವಕ ಮಿತ್ರ, ನಮ್ಮೆಲ್ಲರ ಪ್ರಾಣ ಸ್ನೇಹಿತ ಸಂತೋಷ್ ಭಾಳಷ್ಟು ನಮಗೆ, ನಾವು ಬಾಲ್ಯದಿಂದಲೇ ಸ್ನೇಹಿತರು. ಕಾಂಗ್ರೆಸ್ ಪಕ್ಷದ ಕಟ್ಟವಾಳಾಗಿ ಯುವ ಕಾಂಗ್ರೆಸ್ನ ಕಟ್ಟಂಥದ್ದು ಮತ್ತು ಇತರ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತಿಕೆ ಮೆರೆದು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ಎಲ್ಲದಕ್ಕೂ ಮಿಗಿಲಾಗಿ ಒಬ್ಬ ಒಳ್ಳೆ ಮಾನವತಾವಾದಿ, ಒಳ್ಳೆ ಹ್ಯೂಮನ್ ಬೀಯಿಂಗ್ ಅಂತಲೇ ಹೇಳ್ಬೋದು. ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋಂಥದ್ದು ಮತ್ತು ಎಲ್ಲೋ ಒಂದು ಕಡೆ ಪ್ರಕೃತಿ ವಿಚಾರವಾಗಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಿದ್ದು, ಪ್ರಾಣಿ ಪಕ್ಷಿಗಳ ಬಗ್ಗೆ ದಯೆ ತೋರ್ತಾ ಇದ್ದಂಥದ್ದು, ಗಿಡ ಮರ ನೆಡೋಂಥದ್ದು, ಪ್ರಾಣಿ ಸಂಕುಲನ ಕಾಪಾಡೋಂಥದ್ದು, ಕೆರೆ ಕಟ್ಟೆಗಳನ್ನ ಕಟ್ಟುವಂಥದ್ದು, ಕಲ್ಯಾಣಿ ನಿರ್ಮಾಣ ಮಾಡಿ ಪುನರುಜ್ಜೀವನಗೊಳಿಸುವಂಥದ್ದು, ಈ ರೀತಿ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಸಂತೋಷ್ ಭಾಳಷ್ಟು ಜನಪ್ರಿಯ ಆಗ್ತಾ ಇರೋಂಥ ವಾತಾವರಣದಲ್ಲಿ ಬೆಳ್ಳೂಟಿ ಗ್ರಾಮ ಭಾಳಷ್ಟು ಪ್ರಚಲಿತ ಆಗೋದಕ್ಕೆ ಸಂತೋಷ್ ಪಾತ್ರನೂ ಭಾಳ ಮುಖ್ಯ ಅಂತೇಳಿ ನಾವು ಇವತ್ತಿನ ದಿನ ಸ್ಮರಿಸಬೇಕಾಗ್ತದೆ.
ಭಾಳಷ್ಟು ಸಕ್ರಿಯವಾಗಿ ಲವಲವಿಕೆಯಿಂದ ಎಷ್ಟು ಸಂತೋಷ ಇದ್ದ ಅಂದರೆ ಎಲ್ಲ ಕಡೆನೂ ಸಹ ಸಂತೋಷ ಸಂತೋಷ ಸಂತಸ ಮನೆ ಮಾಡ್ತಾಯಿತ್ತು. ನಕ್ಕಿ ನಕ್ಕಿ ಸಹ ಎಲ್ಲ ಹೊಟ್ಟೆ ಹುಣ್ಣಾಗ್ತಾಯಿತ್ತು. ಅಷ್ಟರ ಮಟ್ಟಿಗೆ ಅವನು ಎಲ್ಲರೂ ನೋವು ನಿವಾರಣೆ ಮಾಡ್ತಾಯಿದ್ದ. ಆದರೆ ಅವನ ನೋವು ಏನಿತ್ತು ಪರಿಸ್ಥಿತಿ ನಮ್ಗೆ ಅರ್ಥ ಆಗಲಿಲ್ಲ. ಅರ್ಥ ಆಗೋಷ್ಟರಲ್ಲಿ ನಮ್ಮನ್ನೆಲ್ಲ ಕೈ ಬಿಟ್ಟು ದೂರದ ಊರು ಹೊರಟು ಬಿಟ್ಟ. ಸೊ ಆದರೆ ನಮಗೆ ಎಲ್ಲೋ ಒಂದು ಕಡೆ ಧೈರ್ಯ, ಅವನು ನಮ್ಮ ಜೊತೆ ಇದ್ದಾನೆ. ಸಮಾಜಕ್ಕೆ ಅವನ ಕನಸುಗಳೇನಿದೆ ಅದೆಲ್ಲನೂ ಸಹ ನಾವು ಈಡೇರಿಸೋಂಥ ಕೆಲಸ ಮಾಡೋಂಥದ್ದು, ಅದ್ರ ಜೊತೆಗೆ ಕುಟುಂಬದ ಜೊತೆಗೂ ಸಹ ನಾವೆಲ್ಲ ನಿಂತು ಅವರ ಬೆನ್ನಿಗೆ ನಿಲ್ಲಂಥದ್ದು, ಸಚಿವರಾದಿಯಾಗಿ ನಾವೆಲ್ಲರೂ ಸಹ ಅವರ ಕುಟುಂಬಕ್ಕೆ ಧೈರ್ಯವಾಗಿರೋಂಥದ್ದು ಆಗಬೇಕು. ಮುಂದಿನ ದಿನಗಳಲ್ಲಿ ಅವನು ಕಟ್ಟಂಥ ಕನಸು, ಆ ಚೌಟ್ರಿ ಮತ್ತು ಪುನರುಜ್ಜೀವನ ಆಗಿದೆ. ಬಡವರೆಲ್ಲರೂ ಸಹ ಈಗ ಮದುವೆ ಮಾಡ್ಕೊಳ್ಳೋಂಥದ್ದು ಆಗ್ತಾಯಿದೆ. ಅದನ್ನು ಒಂದು ಸುಧಾರಣೆ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋಂಥ ನಿಟ್ಟಿನಲ್ಲಿ ಅವರ ಕುಟುಂಬನೂ ಸಹ ಜವಾಬ್ದಾರಿ ತಗೊಳ್ಳಿ. ಹೀಗಾಗಿ ಎಲ್ಲರೂ ಸಹಕಾರ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಒಂದು ವರ್ಷ ಆಗಿದೆ, ಅವನ ನೆನಪು ಸದಾ ನಮ್ಮನ್ನು ಚಿರಸ್ಮರಣೀಯವಾಗಿರ್ತದೆ. ಸೊ ಎಲ್ರಿಗೂ ಭಾಳ ಉತ್ತಮವಾದಂಥ ಪ್ರೀತಿ ಪಾತ್ರನಾದ ಸಂತೋಷ. ಹಾಗಾಗಿ ಅವನಿಗೆ ಚಿರಶಾಂತಿ ಸಿಗಲಿ, ಅವನ ಆತ್ಮಕ್ಕೆ ಸಹ ನೆಮ್ಮದಿ ಸಿಗಲಿ ಅಂತೇಳಿ, ನನ್ನ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಬೇಡ್ತೇನೆ.
ಇಲ್ಲಿ ಬಂದಿದ್ದೀನಿ ನಾನು.